ಮಾತಾಡೇವಿ. ಸರ್
ನಮ್ಮ ಸಹಕಲಾವಿದರು ಏನು ಮಾತಾಡಿದರು?
ಬರ್ಬರ್ತ ಬರ್ಬರ್ತ ಬಾಳ ಬಾಳ ಹಸನಾಗೈತಿಪ್ಪ. ಶಗಣಿ ಪಗಣಿ
ಅಲ್ಲ, ಇಲ್ಲಿ ಹಾಲಿಂದ ದಯ ಕುಡಿಯೋದ
ಕೂಡ್ಯಾರ, ಅನುಭವ ಕೂಡ್ಯಾರ, ತಾಯಂದ್ರು ಕೂಡ್ಯಾರ.
ಏನು ಮಾತಾಡಕತ್ತೇವಿ?
ಈ ಮಾತಂದ್ರೆ ಎಲ್ಲಿಗೆ ಹೋಗಿ ಮುಟ್ಟತ್ತದ? ಹೆಣ್ಮಕ್ಳು ಮಾತಾಡುವಂತ ಭಾಷೆ ಎಂತದತ್ತ? ಅವ್ರ ಬಳಸೋ ಭಾಷೆ ಬೇಕ್ರಲ್ಲ.
ಬಾಳ ಹೇಳುವಂತ ಅವಶ್ಯಕತೆ ಇಲ್ಲ.
ಹೌದು,
ನಾವು ಮಾತಾಡುವಂತ ಶಬ್ದದೊಳಗೆ ಗೊತ್ತಾಕದ ಇವ್ರಿಷ್ಟೇ ನೀರ್ನ್ಯಾಗ ಮುಳುಗುತ್ತಾರ ಅಂತ.
ನಮ್ಮ ಮನುಷ್ಯ ಹೆಂಗಿರ್ತಾರ ಗುರುಗಳ, ಭಾಷೆನ ಹಂಗೆ ಬರ್ತದ. ಅಂಡ ಕರಿ ತಿಂದಾಗ ಶೇಂಗಾ ಹೋಗಿ ಡರಿಕಿ ಬರಂಗಿಲ್ಲ. ಶೇಂಗಾ ಹೋಗಿ ತಿಂದಾಗ ಶೇಂಗಾದಾಗ ಹೋಗಿ ಡರಿಕಿ.
ಹೆಂಗಾಗ್ಯದಂದ್ರ
ಹೆಂಗ್ರಿಪ್ಪ?
ಸುಮಿತ್ರಾ ಬಾಯಿ ಹೇಳೋದು ಹೆಂಗಾಗ್ಯದ ಗೊತ್ತಾನ?
ಹೆಂಗ್ರಿಪ್ಪ?
ಹಾ, ಒಂದ್ ಅಗಲ ನೋಡಿದ್ರೆ ಗೊತ್ತಾಕದ ಬಾಯಿ
ಇದು ಕುದ್ದದು ಏನ್ ನಾನು ಕುದ್ದಿಲ್ಲ?
ನನಗೊಂದು ಮಾತು ಹೇಳಿ ಎಲ್ಲರೂ ಕೇಳಿರಿ.
ಏನತ್ರಿಪ್ಪ?
ಸಂಕನಾಳ ಗುರುಲಿಂಗ ಮಾಸ್ತರ ನನಗತ್ತ ದಾಟಿ ಮ್ಯಾಗ ಹಾಡು.
ಹಾ ಹಾ, ಬಾಳ ವಜ್ಜ ದಾಟಿಪ್ಪ. ಎಸ್ ಪಿ ಬಾಲಸುಬ್ರಹ್ಮಣ್ಯಂಕಿನ ಹೆಚ್ಚಿಕಿ.
ಅಲ್ಲ, ನೀ ಹಾಡಗತ್ತೆ ಬಾಳ ಐದಾರು ವರ್ಷ ಇರ್ಬೇಕು, ಈಗ ಹತ್ತು ವರ್ಷ ಒಳಗೆ ನೀನು.
ಇಪ್ಪತ್ತಾರು ವರ್ಷ ನಿಂದ ಇವ್ರ ಊರಿಗೆ ಹೋಗಿದ್ದೇವಿ. ಮೊನ್ನೆ ಹೋದಾಗ ಎಲ್ಲಾ ಕಾಕನ ಕೇಳಿದೇವಿ, ಇನ್ನ ಹುಟ್ಟಿದ್ದಿಲ್ಲ ಅವ್ರು ಸುಮಿತ್ರ ಅಂದವ ಇವ್ರ ಅಪ್ಪ.
ನೀ ಹೇಳ ನೋಡಿ, ನೀ ಹೇಳಿದ್ರು ಸಗಣ ಊರಾಗ ನೀ ಊರಾಗಿ ಹಾಡಿ ಬಂದೀನಿ.
ಸಡ್ಡು ಬರ್ಮತ್ತ ಸಡ್ಡು ಹೆಣ್ಮಕ್ಳು ಹೊಡಿತಾರ.
ಅಲ್ಲ, ದೊಡ್ಡ ಹೆಣ್ಮಕ್ಳು ಹೋಯ್ತಾರ, ಗಂಡ್ಮಕ್ಳು ಹೋಯ್ತಾರ.
ಈ ಮುಗಳಾದ ಹೆಣ್ಮಕ್ಳು ಹೆಂಗ್ ಕಾಣ್ತಾರ? ಅಚ್ಚಿ
ಅಲ್ಲ, ಯಾರು ನಮ್ಮನ್ನ ಯಾರು ಹುಚ್ಚರನ್ನ ಮಾಡಿದ್ರು? ನೀ ಈ ಕಡೆ ಬ್ಯಾರೆ ಕಡೆ ಇದು ಮಂದಿನ ಯಾರ ಇವ್ರಿಗೆ ಯಾರು ಗೊತ್ತಿಲ್ಲ ಅಂತ ಹೆಂಗೆ ಅಂತ ಮಾತಾಡ್ತಿದ್ದು?
ಅನ್ಬಾರ್ದ ಸಡ್ಡದ ಅನ್ಬಾರ್ದವ, ಶಾಣೆ ಕೇಳ್ಬೇಕು, ಉಣ್ಣ ಮನ್ಬೇಡ, ಗುಡ್ಡ ಕೊಡಿಸ್ ನಿನಗ.
ಅಲ್ಲ, ಹಂಗಲ್ಲ ಅದು ಮಾತಿನ ಅರ್ಥ.
ತಿಳಿದು ಮಾತಾಡು.
ಬಾಯಿ ಹೇಳೋದು ಹೆಂಗಾಗ್ಯದ ಅಂದ್ರ, ಒಮ್ಮೆ ರಾಜ ಬ್ಯಾಟೆ ಆಡ್ಬೇಕತ್ತ ಹಾರಿನ ಕೊಲ್ಲತ್ತ
ಹೌದು, ಕಾಡಿಗೆ ರಾಜ.
ಕಾಡಿಗೆ ಹೋದ.
ಹೌದು,
ಚಂತನ ಮುಂಜಾನೆ ಸಂಜೆತನ
ತಿರುಗಿದೇ ತಿರುಗದ ಕಾಡಿನ್ಯಾಗ
ಒಂದು ಗಂಟೆ ಎರಡು ಗಂಟೆ ತಿರುಗಿ ತಿರುಗ ಬ್ಯಾಟಿನೇ ಸಿಗಲಿಲ್ಲ.
ಹೊಳ್ಳಿ ಹೊಡಮಾಳಿ ಮನಿ ಕಡೆ ಹೊಂಟ್ ರಾಜ.
ಹೊಳ್ಳಿ ರಾಜ ತನ್ನ ದಂಡ ದರ್ಬಾರ್ ತಗೊಂಡ ಬ್ಯಾನೆ ಕಡೆ ಬಂದ.
ಹೊಂಟ ಮನಿ ಕಡೆ ಹೌದಾ?
ಊರ ದಂಡಿಗೆ ಹಳ್ಳ.
ಏನ್ ಮಾಡ್ತಾನ ರಾಜ?
ಹಳ್ಳ ದಂಡಿಗೆ ಒಂದು ಆಲದ ಮರ, ಆಲ ಗಿಡ ನೆರಳ.
ಹಾ, ಕುತ್ ವಿಶ್ರಾಂತಿ ತಗೊಂಡು ಬರ್ತೀನಿ, ನೀವೆಲ್ಲ ಸೈನಿಕರು ನಡೀರಿ ಮನಿಗೆ ಅಂದತ್ತ.
ಜನ ವಿಶ್ರಾಂತಿ ತಗೊಂಡು ಬರ್ತೀನಿ, ಈ ಬಂದೂಕ ಭಾರ ತಗೊಂಡು ನೀವು ನಡಿಯತ್ತ ಎಲ್ಲರಿಗೂ ಹೇಳ.
ನಡೀರಿ ನೀವು ಮನಿಗೆ, ಹೌದಾ?
ಆ ಪರ್ಣಾನಿಗಳು
ಸೈನಿಕರು ಎಲ್ಲ ಬಿಲ್ಲ ಬಾಣ ಬತ್ತಳಿಕೆಯನ್ನ ತಗೊಂಡು
ಊರಿಗೆ ಹೋದ್ರು.
ರಾಜ ಹಳದ ಹೋಗಿ ಕಾಲ ಮಾಡಿ ತಕ್ಕೊಂಡು ದಡ ಏರಿ ಮ್ಯಾಗ ಬರ್ತಿದ್ದ.
ಏನಾತ್ರಿಪ್ಪ?
ಇದ್ರಿಗೆ ಮತ್ರಿ ಹುಲಿ.
ಹಾ ಹಾ ಏನಂತ ರಾಜ ಹುಲಿಗೆ?
ಅವಾಗ ರಾಜ ಏನ ಹುಲಿಗೆ ಏ ಬರಬೇಡ ನಾನು ಬಲ್ಲಿ ಬಂದೂಕದ ಅಂದ.
ಏನತ್ತ? ಹುಲಿಗೆ ಬಂದೂಕ.
ಹುಲಿ ಇದ್ರಿಗೆ ಬರಂಗ ಬರಾಕತ್ರಿ.
ಏನಂತ ಮತ್ತ?
ರಾಜ ಏನ ಸುಳ್ಳು ಹೇಳ್ತೀನಿ ನಿನಗ?
ಕರೆ ಕರೆ ಅದ ಆಮೇಲೆ ಬಂದೂಕ.
ಸುಳ್ಳು ನೋಡಿಲ್ಲ ತಿಳ್ಕೊಂಡಿಗ.
ತೋರ್ಸ
ಲೈಸೆನ್ಸ್ ತೋರ್ಸಾಕತ್ತೇನ್ರಿ ಹುಲಿಗೆ?
ಹುಲಿಗೆ ಲೈಸೆನ್ಸ್ ತೋರ್ಸವ.
ಅಲ್ಲ, ಲೈಸೆನ್ಸ್ ತೋರಿಸಿ ಹುಲಿ ಹಸ್ತದ.
ಹಾ ಹಾ ಹೌದು.
ಬಾಯಿ ಸಂಕನಾಳ ಹುಲಿಗೆ ನೀ ಅಂದಿಸಬೇಕಾದ್ರೆ ಲೈಸೆನ್ಸ್ ಕನ್ಸಂಗ್ರಿ ಹುಲಿ.
ಹಾ
ಭಗವಂತ ಅನ್ನುವಂತ ಬಂದೂಕಿನೊಳಗ
ಜ್ಞಾನನ ಅಂತ ಗುಂಡ್ ಹಾಕಿ ಹೊಡೆದ್ರ
ಗುರು ಅನ್ನುವಂತ ಗುಂಡು ಹಾಕೊಡಿ. ಅವಾಗ ಸಂಕನಾಳ ಹುಲಿ ಬೇಕು ಹೊರತಾಗಿ ಇಲ್ಲಿಕ್ಕೆ ನೀನು ಕಾಲು ಒತ್ತಾಗಿ ತಲೆ ಒತ್ತಾಗಿ ಮಾಡಿ ಯಾಕೋ ಸಕಲಾಕ್ ಹೋಗ್ತದೆ ನಿನಗ.
ಇಲ್ಲ, ಆ ಕೂಸಿಗೆ ಹೆಣ್ಮಕ್ಳು ಹೇಳ್ತಿರ್ತಾರ ನೋಡು, ಕಡ್ಡಿ ಬರ್ತದ ಮಕ್ಕಳಪ್ಪ, ಕಡ್ಡಿ ಬರ್ತದ ಮಕ್ಕಳಪ್ಪ ಅಂತಿರ್ತಾರ. ಹಂಗ ಕಡ್ಡಿ ಅನ್ಸ್ಕಿ ಹೇಳ್ತಾರ ನಮಗ.
ಹಂಗ ಬ್ಯಾಡ ಬಾಯಿ.
ಹ
ನೀ ಬಾಗೇವಾಡಿ ತಾಲೂಕನಾಗ ಬಾಳ ಮಂದಿ ಹೋಗ್ಯಾರ, ನೀ ಏನಿ ದೇವ?
ಈಗ ಬಂದಾಳ ಅವ್ವ ಈಕಿ ನೋಡವ್ವ.
ಮೊದಲು ಸುಮಿತ್ರಾಬಾಯಿ ನೋಡಿ ಹತ್ತು ವರ್ಷ ಆಡಿ ಗೊತ್ತಿಲ್ಲ ಯಾವ್ರಿದು?
ಎಲ್ರಿಪ್ಪ?
ಗುರುದಿನ ಇಲ್ಲಿ ಗೌಡ ಕೂತಾರ, ಊರ್ ದಂಡಿಗೆ ಹಚ್ಚಿದ್ರು. ಊರಾಗ ಜಾಗನ ಸಾಯಿನ ದಂಡಿಗೆ ತರ ಹಚ್ಚಿದ್ರು ಊರ್ ಹೊರಗ.
ಗುಡಿ
ಇನ್ನ ನೀ ಹುಟ್ಟಿದ್ರ ಅವಾಗಿನ ಎಲ್ಲಿ ಜಬಾಯಿ?
ಇಲ್ಲ, ಹುಟ್ಟಿದ್ರು ಅಂಗನವಾಡಿಗೆ ಹಾಕಿದ್ರು.
ಮೂವತ್ತ ಎಂಟು ವರ್ಷ ಹಾಡಗತ್ತಿ, ಮೂವತ್ತೆಂಟು ವರ್ಷ.
ಈ ಹಾಡಕತ್ತಿ ಬರೇ ಎಂಟು ವರ್ಷ.
ನೀ ಮ್ಯಾಗಿನ ಎಂಟು ವರ್ಷಕ್ಕೆ ನೀನು
ಇಟ್ಟಿಗೆ ಇಟ್ಟಿ ಶೆಟ್ಟಿತ ತಗರನ್ ಕೀಡಿ ಶೆಟ್ಟದಂಗ. ಮತ್ ದಿನ
ಹೆಂಗಾಗ್ಯದ ಗೊತ್ತಂದ್ರ ಬೀಜಕ್ಕ ರೇಷನ್ ಅಕ್ಕಿ ಕೇಳ್ತಿತ್ತ.
ಹಾ ಹಾ ಬಿಳಿಜೋಳ ಬಿಳಿಜೋಳ ಕತ್ತಿತ್ತ ರೇಷನ್ ಅಕ್ಕಿ. ನನ್ನ ಬೆಳಗದೇನಿ ಅಂತಿತ್ತ ರೇಷನ್ ಅಕ್ಕಿ ಬಿಳಿಜೋಳಕ್ಕ.
ಹಂಗ ಆಗಿರ್ಬಾರ್ದು ಬಾಯಿ.
ಹಾ
ಬಾಯಿ ಇಲ್ಲಿ ನಾ ಎದಕ್ಕೆ ಬಂದೇವಿ, ಏನ್ ಮಾತಾಡಕತ್ತೇಳ, ನಾ ಏನ ತಿಂದಂಗ ಆಗಬಾರ್ದು. ಇದು ಅದು ಮಾಡಕ್ ಬಂದೇವ, ಹಾಡಕ್ ಬಂದಿದ್ದೇವ.
ಬಾಯಿ
ವಿಷಯಗಳನ್ನ
ಜನಕ್ಕೆ ಮನಮುಟ್ಟ ಬರೇ ಕಿವಿಯಾಗ ಹೋದಂಗ ಮಾತಾಡ, ಮನಸ್ಸಿಗೆ ಮಾತಾಡು ಮಾತ.
ಕಿವಿ ನೋಡಂಗ ಈಚೆ ಕಡೆ ಕೇಳಿ ಈ ಕಡೆ ಬಿಡಂಗ ಆಗಿರಬಾರ್ದು.
ಹಾ
ಮನಸ್ಸಿನೊಳಗ ಅಜರಾಮರವಾಗಿ ಉಳಿಬೇಕದು.
ನಾಯಿ ಬಗಲಿದ್ರು ಕೇಳ್ತದೆ ಕಿವಿಗೆ, ಆದ್ರೆ ಮನುಷ್ಯಗೆ ಎಲ್ಲಾರ ಮಾತು ಹೋಗುದಿಲ್ಲ. ತತ್ವದ ಮಾತು ಅಟ್ಟೆ ಇಳಿತಾವ ಮಾತ್ನ್ಯಾಗ.
ಏನ್ ಹೇಳಿದ್ರು?
ಏನತ್ತ?
ಇಡೀ ಭೂಮಿ ಮ್ಯಾಗ ಅಮೋಘ ಸಿದ್ಧ, ರೇವಣ ಸಿದ್ಧ, ಬೀರ ದೇವರ ಮಾಳಿಂಗರ
ಪಾದವನ್ನಿಟ್ಟು ನೆಲ ಪಾವನ ಮಾಡಿ ಹೋದ್ರ ಅವರು.
ಬೇರೆ ಅವ್ವಪ್ಪ ಮುತ್ತೇನಂತ ಹುಟ್ಟಿ ಈ ಗಪ್ರ ಏನಂತೀರಿ?
ಹುಟ್ಟಿ ಹುಟ್ಟಿ ಗಪ್ಪಾರಿ ಪೈನ್ಯವ್ರು
ಶರಣರ ಭೂಮಿ ಮ್ಯಾಗ ಎದಕ್ ಹುಟ್ಟಿದ್ರು?
ಯಾಕೆ ಹುಟ್ಟ್ಯಾರಿಪ್ಪ? ನಮ್ಮಂತ ಕೈ ಗುಣ ಇದ್ದವ್ರನ್ನ ಅವ್ರ ಮನಸ್ಸ ಪವಿತ್ರ ಮಾಡಿ ಶೈ ಗುಣ ಮಾಡಿ ಹೋದ್ರ ಅವ್ರು.
ಮನುಷ್ಯನಲ್ಲಿ ಕೈ ಅನ್ನುವಂತ ತನ್ನೇ ತಾನೇ ಬರ್ತೈತ್ರಿ ಅದು.
ಹಾ ತನ್ನುತ್ತಾರೆ ಯಾರು ಬಳಸಬೇಕಾಗಿಲ್ಲ ಅಂದ್ರಿಪ್ಪ ಅವನ.
ಅದಕ್ಕೆ ಯಾರು ಹೇಳಬೇಕಾಗಿಲ್ಲ, ಯಾರು ಕೇಳಬೇಕಾಗಿಲ್ಲ.
ಹೆಂಗ್ರಿಪ್ಪ ಅದು?
ನೋಡ್ರಿ, ಹೊಲ ಮಾಡಿರ್ತೀರಿ, ರೋಣಿ ಮೃಗ ಮನೆ ಆಯ್ತಂದ್ರ
ಹಾ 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 ಈಗ ಹಿಂಗಾರಿ ಮುಗಿದಾರ್ಲ ಜ್ವಾಳ ಬಿತ್ತು.
ರೋಣಿ ಮಿರ್ಗ ಮಣಿಯಾಗ ಒಳ್ಳೆ ಬೀಜ ಒಳ್ಳೆ ಗೊಬ್ಬರ ತಂದು ಹೊಲ್ದಾಗ
ಹಾ ಹಾ ಹದ ಮಾಡಿ ಚಲೋ ಮಳೆ ಆಗಿತ್ತಂದ್ರೆ ಬಿತ್ತತೆ ಭೂಮಿಗೆ.
ಭೂಮಿಗೆ ಬಿತ್ತಾನೆ ರೈತ.
ಏನಾಗ್ತದ್ರಪ್ಪ?
ಮ್ಯಾಗ ಮಳಿ ಆಯ್ತಂದ್ರ ಬೆಳಿಕಿತ್ತ ನೀವು ಕಸನಿ ಇರ್ತಾವ್ರಿ,
ಹಾ ಹಾ ಕೆಟ್ಟ ಕೈ ಕಸ.
ಹೌದಿಲ್ಲ?
ಆ ಕಸ ಬೀಜ ಯಾರು ಬಿತ್ತಿಲ್ಲ.
ಏನಾಯ್ತ? ಯಾಕಂದ್ರ
ಇಲ್ಲ ಗಪ್ಪಾರಿ ವರ್ಣ.
ಏ ಸುಮ್ಕೊಂಡ್ರಿಪ್ಪ, ಅಲ್ಲಿ ಶುರು ಆಗ್ತದ. ಅವ್ರಿಗೆ ಹತ್ತು ನಿಮಿಷ ಹೇಳಿರ್ತೇವೆ, ನೀವು ಸುಮ್ಕೊಂಡ್ರಿ ಹೇಳ್ತಾರ.
ಯಾಕಂದ್ರ ಮನುಷ್ಯನಲ್ಲಿ
ಏ ಏ ಹಾಲ್ಕೊಪ್ಪರ ವಾಟರ್ ಮ್ಯಾನ ಯಾಕ?
ಏನಿಲ್ಲ ಕೊಡ್ರಪ್ಪ.
ಇಲ್ಲ, ಏನ್ ನಡೀದೆ ನಡಿ. ಅಂದ್ರೆ ನಾನು ಸಂಕಟ ಕುಡಿದು ನೀವು ಮಾತಾಡಿದ ಕೈಯಲ್ಲಿ ನೋಡಕ್ ಹಿಂಗ ಅನಿಸ್ಕೊಳ್ಳೋ ಒಬ್ಬೊಬ್ರು ಚಟ ಇರ್ತದ.
ಇಲ್ಲ, ಹಂಗೇನಿಲ್ಲ. ಯಾಕಂದ್ರೆ ಇವ್ರು ನಾವು ಅಟ್ಟೆ ಅವ್ರಿಗೆ ಅಟ್ಟೆ ಜಗಳ ಮಾಡ್ಲಿಕ್ಕೆ ಬಂದಿಲ್ಲ ವಿಷಯದೊಳಗ.
ಹೌದು, ನಮ್ ಬೆನ್ನತ್ತಿ ನಾಲ್ಕು ಮಂದಿ, ಅವ್ರ ಬೆನ್ನತ್ತಿ ನಾಲ್ಕು ಮಂದಿ, ಇವ್ರಾಗ ಹೊಯ್ ಅನ್ಬಾರ್ದು. ಮತ್ ನಾಳೆ ಅರಕೇರಿ ಬಗಲಾಗ ಜಾಲಿಗೇರಿಗೆ ಅದಾವ ಅಲ್ಲಿ ಹೋಗ್ರಿ.
ಇಲ್ಲ, ದಿನ ಹೋಗ್ಕೊಡ್ರಿ, ಇದೇ ಬೇರೆ ಐತಿ ನಮ್ಮದು.
ನೀವು ನಮ್
ಏ ಏನ್ ಧಾನ್ಯ ಮಾಡಕ್ ಹೋಗ್ರಿ, ಗಪ್ ಕೊಡ್ರಿ. ಯಾರು?
ಏನಿಲ್ಲ ಬರ್ರಿ.
ಯಾಕಂದ್ರ ಅನುಭವದ ವಿಷಯಗಳು ಹೇಳ್ಬೇಕಾದ್ರೆ ಏನಕ್ಕನ
ಏನು ನಡೀದೇ ಇಲ್ರಿ. ಅವಾಗೆ ಬಬಲಾದ ಹೋಗತ್ತ ಪಟ್ಟಿ ಅಂಗಡಿ ತಾರೋ ಬೇಕಿಲ್ಲ ಅವ್ರಿಗೆ.
ಅನುಭವ ಬೇಡ. ಅದು ಏನೇ ಇರ್ಲಿಕ್ಕ ನಮ್ಮ ಗಾಡಿ ಮಾತ್ರ ಸೀದಾ ಹವೇದಾಗ ಹೋಗ್ಲಿ. ಅವ್ರು ಹೇಳ್ಯಾರ ಬಾಯಿ, ನಾ ಮುಂದೆ ಹಾಕಿನಿ, ನಾ ಹೆಂಗ್ ಹೋಗ್ತೀನಿ ಹೆಂಗ್ ಬಿಡೋ ಅಂತ ಹೇಳಕತ್ತಿಲ್ಲ.
ಏನತ್ತ? ನೀ
ನಿನ್ನ ಗಾಡಿ ಗಟ್ರಕ್ ಬಿಡ್ತೀನಿ ನಾನು, ಬಿಡ ಗಟ್ರಕ್ ಗಾಡಿ. ಹಂಗಿಲ್ಲ ವಿಷಯ, ಗಪ್ ಬಿಡ್ರಿ.
ನಿಮ್ಮ ಬೆನ್ನು ಹತ್ತದ ಖರ್ಚು ನಮ್ಮ ಮೇಲೆ ಇನ್ನೊಬ್ಬರ ಜೋಡಿ ಹೊಟ್ಟೆ ಇಲ್ಲ ನಮ್ಮದು.
ಹಾ, ಕೇಳಿಲ್ಲಿ.
ಏನಾತು?
ಮಾನವ ಜನ್ಮ ಇದು ಪಾವನಾಗಬೇಕಾದ್ರೆ.
ಸಿದ್ಧರ ಪಾದ.